ಪ್ರೆಗ್ನೆಂಟ್ ಆಗಿಯೂ ಓತ ಮೈ ಮೇಲೆ ಬಂದಂತಾಡುವ ಈ ಸೆಕ್ಸಿ ರಾಣಿಯ ಆಟ ನೋಡಿ. ನನ್ನ ಅನುಭವದ ಪ್ರಾಮಾಣಿಕ ಮಾಹಿತಿಗಾಗಿ ಸ್ವಾಗತ. ಮನುಷ್ಯರಾದ ನಮಗೆಲ್ಲರಿಗೂ ಹೆಸರುಗಳಿರ್ತವೆ. ಏಕೆ ಅಂತಂದರೆ ಒಬ್ಬರಿಂದ ಇನ್ನೊಬ್ಬರನ್ನ ಗುರುತಿಸೋದಕ್ಕೆ. ಅದೇ ರೀತಿ ನಾವು ಸಾಕಿದಂತಹ ಪ್ರಾಣಿಗಳಿಗೆ ಕೂಡ ಹೆಸರಿಡಬೇಕಾಗುತ್ತೆ. ಏಕೆ ಅಂತಂದರೆ ಅವುಗಳನ್ನ ಗುರುತಿಸೋದಕ್ಕೆ. ಫಲಾನ ಇಂಥದ್ದು ಕಾಣಿಸ್ತಾ ಇಲ್ಲ, ಫಲಾನ ಇಂಥದ್ದು ಪ್ರೆಗ್ನೆಂಟ್ ಆಗಿದೆ, ಫಲಾನ ಇಂಥದ್ದು ಕುಂಟಿಗೆ ಬಿದ್ದಿದೆ, ಫಲಾನ ಇಂಥದ್ದು ಕಾಯಿಲೆ ಬಿದ್ದಿದೆ ಅಂತಂದು ಒಬ್ಬರನ್ನ ಇನ್ನೊಬ್ಬರಿಗೆ ಹೇಳ್ಕೊಂಡು ಗುರುತಿಸೋದಕ್ಕೆ ಹೆಸರುಗಳು ಇರಲೇಬೇಕಾಗುತ್ತೆ. ಅದೇ ರೀತಿ ನಾನು ಸಾಕಿದಂತಹ ಉದಾಹರಣೆಗೆ ಒಂದು 4 ಮೇಕೆ ತಗೊಂಡಿದ್ದೀನಿ ನೋಡಿ. ಇವ್ಟ್ಲಿಗೆ ಏನು ಹೆಸರಿದೆ ಅಂತಂದು ನೋಡಿ. ಇದರ ಹೆಸರು ಬಟ್ಟದು. ಆಮೇಲೆ ಇದಿದೆಯಲ್ಲ, ಇದ್ರ ಹೆಸರು ಗೇಟ್ಗಳಿಗಿರೋದು. ಆಮೇಲೆ ಈ ಅಮ್ಮನ ಹೆಸರು ಬಡಕ್ಕ. ಆಮೇಲೆ ಈ ಅಮ್ಮ ಇದ್ದಾಳಲ್ಲ, ಇಲ್ಲಿ ಕಾಣಿಸೋ ಅಮ್ಮ, ಆಯಮ್ಮನ ಹೆಸರು ಸೆಕ್ಸಿ ರಾಣಿ ಅಂತ. ಈ ಹೆಸರುಗಳೆಲ್ಲ ತುಂಬ ಪೆಕ್ಯುಲಿಯರ್ ಆಗಿ ಮತ್ತು ತುಂಬ ವೆರೈಟಿ ಆಗಿದ್ದಾವೆ. ಈ ಹೆಸರುಗಳು ಅವುಗಳ ಸ್ವಭಾವ ತಿಳಿಸುತ್ತೆ, ನೋಡ್ತೀರಾ? ಪಟ್ಟಾಪಟ್ಟಿ ಮೈಬಣ್ಣದ ಪ್ರಾಣಿಗೆ ನಮ್ಮ ಕಡೆ ಬಟ್ಟದು ಅಂತಾರೆ. ಈ ನನ್ನ ಬಟ್ಟಕ್ಕ ಸಾಧು ಸ್ವಭಾವದ ಅಪ್ಪಟ ಗೃಹಿಣಿ, ಎರಡು ಮರೆ ಹಾಕಿ ಚೆನ್ನಾಗಿ ಹಾಲು ಉಣಿಸುತ್ತೆ. ಇನ್ನು ಇಲ್ಲಿ ನೋಡ್ತಾ ಇರೋದು ಬಡಕ್ಕ. ಕಾಲ ಕಾಲಕ್ಕೆ ಎರಡು ಮರಿ ಹಾಕಿ ಯಥೇಚ್ಛ ಹಾಲು ಕೊಡೋದ್ರಿಂದ, ಮರಿಗಳಿದ್ದಾಗ ತಿಂದಿದ್ದೆಲ್ಲ ಹಾಲಾಗಿ ಬದಲಾಗೋದ್ರಿಂದ ಪಾಪ ವಿಪರೀತ ಬಡಕಲಾಗುತ್ತೆ. ಹಾಗಾಗಿ ಈ ಹೆಸರು. ಮೂರನೇದಾಗಿ ಗೇಟ್ಗಳಿಗಿರೋದು. ವರ್ಲ್ಡ್ ಕಪ್ನಲ್ಲಿ ಮೇಕೆ ಹೈ ಜಂಪಿಂಗ್ ಏನಾದರೂ ಇದ್ದಿದ್ದರೆ ಈಕೆ ನನಗೆ ಖಂಡಿತ ದೊಡ್ಡ ಬಹುಮಾನನೇ ತಂದುಕೊಡ್ತಿದ್ಲು ಅನಿಸುತ್ತೆ. ಅಷ್ಟು ಜಂಪಿಂಗ್ ರಾಣಿ ಈ ಅಮ್ಮ. ನಾನು ಈಗ ಏನಾದರೆ ಮೂರನ್ನು ಪರಿಚಯಿಸಿದೆ, ಈ ಮೂರು ಒಂದೇ ಸೂಲಿನ ಅಕ್ಕ ತಂಗಿಯರು. ಇವುಗಳ ತಾಯಿ ಯಾವಾಗಲೂ ಮೂರು ಮರಿನೇ ಆಗ್ತಿತ್ತು. ಹಂಗಾಗಿ ಕುಡಿಸೋವಾಗ ಅನುಕೂಲ ಆಗಲಿ ಅಂತ ಒಂದನ್ನು ಮರಿ ಹಟ್ಟಿಯಲ್ಲೇ ಇಟ್ಟು ಎರಡು ಮರಿಗೆ ಹಾಲು ಉಣಿಸೋವಾಗ ಒಳಗಡೆ ಒಂದೇ ಸಮನೆ ಒದ್ದಾಡ್ತಿದ್ದಂತಹ ಇನ್ನೊಂದು ಮರಿ ಹೇಗೋ ಜಾಲರಿ ಕಿಂಡಿಗಳಿಗೆ ಗೊರ್ಸೂರಿ ನೆಗೆದು ಬರ್ತಿತ್ತು. ಹೀಗೆ ಅನಾಯಾಸವಾಗಿ ಟ್ರೈನಿಂಗ್ ಪಡೆದುಕೊಂಡಾಕಿಯೇ ಈ ಜಂಪಿಂಗ್ ರಾಣಿ ಆಲಿಯಾಸ್ ಗೇಟ್ಗಳಿಗಿರೋದು. ಆದರೆ ಅದೊಂದು ಸ್ಪೋರ್ಟಿವ್ ಏಜು. ಈಗ ವಯಸ್ಸುಗಳು ನೋಡಿ, ಈಗ ಬಿರುದಾವಳಿಗೆ ವಿರುದ್ಧವಾಗಿ ಹೇಗೆ ಮೊಣಕಾಲ ಮೇಲೆ ನಡೀತಾ ಇದ್ದಾಳೆ ಅಂತ. ಪಾಪ ಹೊಟ್ಟೆಯಲ್ಲಿ ಮೂರು ಮಡಿ ಇಟ್ಕೊಂಡಿದ್ದಾಳಲ್ಲ, ಅದಕ್ಕೆ.
ಇರಲಿ, ಕುಣಿಯುವಾಗ ಕುಣಿಬೇಕು, ನೆಗೆಯುವಾಗ ನೆರಿಗಬೇಕು, ಅದೊಂದು. ಆದರೆ ಮುಂದೊಂದು ದಿನ ಇದೆಲ್ಲ ನಡೆಯಲ್ಲ ಅನ್ನೋ ಜ್ಞಾನ ಇರಬೇಕು. ಇದೇ ಅಲ್ವಾ ಜೀವನ ಪಾಠ. ಇನ್ನು ನಾಲ್ಕನೇದಾಗಿ ತುಂಬ ಕಲರ್ಫುಲ್ ವೆರೈಟಿ ವ್ಯಕ್ತಿತ್ವದ ನಮ್ಮ ಸೆಕ್ಸಿ ರಾಣಿ. ಈಕೆನ ಸರಿಯಾಗಿ ನೋಡಿ ಗಮನದಲ್ಲಿ ಇಟ್ಕೊಳ್ಳಿ. ಈಕೆಗೆ ಇಂಥ ನಾಮಧೇಯ ಇಡಲು ಕಾರಣವಾದಂತಹ ಈಕೆಯ ಆಟ, ಆಟಾಟೋಪ, ಸರಸ, ಸಾಂಗತ್ಯ ಎಲ್ಲವನ್ನೂ ದೃಶ್ಯಾವಳಿಗಳ ಸಮೇತ ನಿಮಗೆ ತೋರಿಸಿದಾಗ, ಎಸ್, ಈ ಹೆಸರು 100% ಸರಿ ಅಂತ ನೀವೇ ಒಪ್ಕೊಳ್ಳದೆ ಇರೋದಿಲ್ಲ. ಸಾಮಾನ್ಯವಾಗಿ ಈ ಮೇಕೆಗಳು ಬೆದೆಗೆ ಬಂದಾಗ ಸುರುಟಿ ಹಸುಗಳ ಥರ ಬೋ ಅಂತ ಅರಸ್ಕೊಂಡು ಗೋಳು ಗೋಳು ಮಾಡೋದಿಲ್ಲ, ಸೈಲೆಂಟಾಗೇ ಇರ್ತವೆ. ಹೆಚ್ಚಂದರೆ ಬಾಲ ನಿಮಗೆ ಪುಳು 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 ಅಲ್ಲಾಡಿಸ್ತಾ ಇರ್ತವೆ. ಇನ್ನು ಹೊರ್ಗಡೆ ಏನಾದರೂ ಓತಾಗಿನ ಕಾಣಿಸಿದ್ರೆ ಇನ್ನಷ್ಟು ಬಾಲ ಅಲ್ಲಾಡಿಸ್ಕೊಂತ ಅದ್ರ ಕಡೆ ನೋಡ್ತಾ ಇರ್ತವೆ. ಆದರೆ ನಮ್ಮ ಸೆಕ್ಸಿ ರಾಣಿ ಈ ಥರ ಅಲ್ಲ. ಈಕೆ ಬೆದೆಗೆ ಬಂದುಬಿಟ್ರೆ ಗೇಟಿಗೆ ಬಂದುಬಿಡ್ತಾಳೆ. ಗೇಟ್ನೇ ಹತ್ಕೊಂಡು ಹೊರ್ಗಡೆ ಇರೋ ಈ ಓತನ್ನು ನೋಡ್ಕೊತ ಓ ಓ ಓ ಅಂತ ಸರ್ಸಕ್ಕೆ ಆಹ್ವಾನ ಕೊಟ್ಟೇ ಬಿಡ್ತಾಳೆ ಮುಲ್ಲಾಜಿಲ್ದಂಗೆ. ಆದರೆ ಇಲ್ಲೊಂದು ಮಾತು ಹೇಳಬೇಕು, ಸೆಕ್ಸಿ ರಾಣಿ ಅನ್ನೋದು ಇದರ ಹೆಸರಲ್ಲ, ಇದರ ತಾಯಿಗಿಟ್ಟಂತಹ ಹೆಸರು. ಆಕೆನೂ ಹಂಗೆ ಬೆದೆಗ್ಗಿನ ಬಂದುಬಿಟ್ರೆ ಅಟ್ಟಿನೆಲ್ಲ ಪಟ್ ಪಟ್ ಲಾಡ್ಸ್ಬಿಡ್ತಾಳೆ. ಅಬ್ಬಿರ್ದು ಬೊಬ್ಬಿರಿತಾಳಂತಾಳೆ ನೋಡು, ಆ ಥರ ಮಾಡಕ್ಕೆ ಬಿಟ್ಟು ಗೇಟ್ನೇ ನೆಗಿಯೋಕೆ ಹೋಗೋದು, ಅರ್ಚ್ಕೊಂಬೋದು ಹೊರ್ಗಡೆ ಇರೋ ಓತಾನ ನೋಡಿಕೊಂಡು ಹಂಗೆಲ್ಲ ಮಾಡ್ತಿರ್ತಾಳೆ. ಆ ಟೈಮ್ನಲ್ಲಿ ಓಹೋ ಹೋ ಹೋ, ಯಮಗೆ ಮೈ ತುಂಬಿದೆಯಪ್ಪ ಅಂತಂದು ನಾನು ಏನಾದರೂ ಗೇಟ್ ತೆಗಿಯೋಕೆ ಹೋಗ್ಬಿಟ್ರೆ ನನ್ನ ಮೇಲೆ ತಳ್ಳಿಕೊಂಡು ಹೋಗ್ಬಿಟ್ಟು ಓತತ್ರ ನಿಂತ್ಕೊಂಡು ಮೈ ಉಜ್ಕೊಂತ ಬಾರೋ ನನ್ನ ರಾಜ ಅಂತ ಸರ್ಸಕ್ಕೆ ನಿಂತು ಬಿಡ್ತಾ ಇದ್ಲು. ಅದೇನೋ ಹೇಳ್ತಾರಲ್ವ, ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಅಂತ. ಪಾಪ ಇವಳಿಗೂ ತಾಯಿ ಗುಣನೇ ಬಂದುಬಿಟ್ಟಿದೆ. ಆದರೆ ತಾಯಿಗೂ ಇಲ್ಲಿ ಮಗಳಿಗೂ ಈಗಿರೋ ಸೆಕ್ಸಿ ರಾಣಿಗೂ ವ್ಯತ್ಯಾಸ ಏನು ಅಂತಂದರೆ, ತಾಯಿ ಬೆದೆ ಟೈಮ್ನಲ್ಲಿ ಮಾತ್ರ ಹಿಂಗೆಲ್ಲ ಆಡ್ತಿತ್ತು. ಆದರೆ ಈ ರಾಣಿಗೆ, ಈ ಜೂನಿಯರ್ ಸೆಕ್ಸಿ ರಾಣಿಗೆ ಯಾವಾಗಲೂ ಇಷ್ಟು ಹೆಚ್ಚು ಕಮ್ಮಿ ಯಾವಾಗಲೂ ಬೆದೆ ಇರುವಂಥ ಮೂಡ್ನಲ್ಲೇ ಇರ್ತಾಳೆ. ಈಗ ಏನಾದರೂ ಅಟ್ಟಿಯಲ್ಲಿ ಓತಾಗಿನ ಏನಾದರೂ ಇದ್ದರೆ ಬೆದೆ ಅಲ್ಲದ ಟೈಮ್ನಲ್ಲೂ ಕೂಡ ಹೋಗಿ ಅದನ್ನು ಉಜ್ಜೋದೇನು, ಅದಕ್ಕೆ ಆನ್ಕೊಂಬೋದೇನು, ಇನ್ನು ಹಿಂಗೆಲ್ಲ ಮಾಡ್ತಾ ಇದ್ದರೆ ಪಾಪ ಓತ ಮಾತ್ರ ಇನ್ನು ಫೀಲಿಂಗ್ಸ್ ಬರ್ದಂಗೆ ಇರುತ್ತಾ. ಆವಾಗ ಅದೇನಾದರೂ ಇದ್ರ ಮೇಲೆ ಏರಕ್ಕೆ ಹೋಗ್ಬಿಟ್ರೆ ಆಗ ದಬ ದಬ ಓಡೋಗೋದು, ತಿರ್ಗಾ ಹತ್ರಕ್ಕೆ ಬರೋದು, ಈ ಥರ ಪ್ರೇರಣೆ ಮಾಡಿ ಒಂದು ರೀತಿಯ ವಿಚಿತ್ರ ಸರಸ ಮಾಡೋದು ಕೂಡ ಈಕೆಗೆ ಮೋಜು. ಅಷ್ಟೇ ಅಲ್ಲ, ಈಗ ಎಷ್ಟೋ ಸತಿ ಹಟ್ಟಿಯಲ್ಲಿ ಈ ಓರ್ಗಿತ್ತಿಯರು ಇರ್ತಾರಲ್ಲ, ಅಂದರೆ ಸಹ ಮೇಕೆಗಳಿರ್ತಾವಲ್ಲ, ಅವುಟ್ಲ ಮೇಲೆಲ್ಲ ಏರೇರಿ ಹೋಗ್ತಾ ಇರುತ್ತೆ, ಓತನ ಥರ ಹೋಗ್ತಾ ಇರುತ್ತೆ. ಈಗ ದೃಶ್ಯಾವಳಿಗಳು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಓತನ ಥರ ಔಟ್ಲ ಮೇಲೆ ಏರ್ತಾ ಇರುತ್ತೆ. ನನಗಿದೊಂಥರ ಒಳ್ಳೆಯದೇ. ಯಾಕೆ ಅಂತಂದರೆ ಹಟ್ಟಿಯಲ್ಲಿ ಎಷ್ಟೋ ಸತಿ ಓತಾ ಇರೋದಿಲ್ಲ, ಸುಮ್ಮನೆ ಓತಾ ಒಳಗಡೆ ಇದ್ದರೆ ರಂಪ ಮಾಡುತ್ತಂತ ಹೊರಗಡೆ ಕಟ್ಟಾಕಿರ್ತೀವಿ. ಹಂಗಾಗ್ಬಿಟ್ಟು ಬೇರೆ ಮೇಕೆಗಳು ಬೆದೆಗೆ ಬಂದಿರೋದೇ ಗೊತ್ತಾಗೋದಿಲ್ಲ. ಇದೇನು ಮಾಡುತ್ತೆ ಅಂತಂದರೆ ಸಹ ಮೇಕೆಗಳ ಮೇಲೆ ಆರಿ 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 ಔಟ್ಲು ಬೆದೆಗೆ ಬರೋಂಗೆ ಮಾಡಿಬಿಡುತ್ತೆ. ನನಗೆ ಬೇಗ ಮರೆ ಸಿಗುತ್ತೆ, ಗೊತ್ತಾಯ್ತಲ್ವ? ಈ ಥರ ಹಂಗಂತಂದು ಈ ಏನು ಹೋಮೋಸೆಕ್ಸಿಯಲ್ ಅಲ್ಲ, ಅಥವಾ ಅದೇನೋ ಅತ್ತಾಗೋಲ್ಲ ಇತ್ತಾಗಲ್ಲ ಅಂತಾರೆ ನೋಡು, ಹಂಗೇನಲ್ಲ. ಏಕೆ ಅಂತಂದರೆ ಬೆದೆ ಟೈಮ್ನಲ್ಲಿ ಸೆಮೆನ್ ತಗೊಳ್ಳುತ್ತೆ, ಇಷ್ಟೆಲ್ಲ ಆಡಿದ್ರೂ ಕೂಡ ನೀಟಾಗಿ 2 ಮರಿ ಕೊಡುತ್ತೆ, ಒಂದೊಂದು ಸತಿ 3 ಕೊಡುತ್ತೆ, ಆಮೇಲೆ ಚೆನ್ನಾಗಿ ಹಾಲು ಕೂಡ ಕೊಡುತ್ತೆ. ಏನು ಮಾಡ್ತೀಯ ಈ ಥರ ಆ್ಯಟಿಟ್ಯೂಡು ಅವಳಿಗೆ ನಿರಂತರವಾಗಿ ಸೆಕ್ಸ್ ಹಾರ್ಮೋನ್ಗಳು ಬ್ಲಾಸ್ಟ್ ಆಗ್ತಾ ಇರ್ತವೆ ಅನಿಸುತ್ತೆ ನನಗೆ. ಯಾಕೆ ಅಂತಂದರೆ ನಾರ್ಮಲ್ ಆಗಿದ್ದಾಗಿರಲಿ, ಪ್ರೆಗ್ನೆಂಟ್ ಆಗಿದ್ದಾಗ ಕೂಡ ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡಿ, ನಾನೇನು ನಿಮಗೆ ತಮಾಷೆ ಮಾಡಿಯೋ ಅತಿರೇಕ ಉತ್ಪ್ರೇಕ್ಷೆಯಲ್ಲಿ ಹೇಳ್ತಾ ಇಲ್ಲ. ಇಲ್ಲಿ ನೋಡಿ, ಏನು ಈ ಅಮ್ಮ ಪ್ರೆಗ್ನೆಂಟು, ದೋಣಿಯಲ್ಲಿ ಮೇವಾಕಿದ್ದೀವಿ, ಮುಚ್ಕೊಂಡು ಊಟ ಮಾಡೋದು ಬಿಟ್ಟು ಯಾವ ಥರ ಇಲ್ಲೊಂದು ಬಿಳಿ ಮೇಕೆನ ತಾನೇ ಓತೇನೋ ಅನ್ನೋ ಥರ ಹೆಂಗೆ ಅದ್ರ ಮೇಲೆ ಆರ್ತಾ ಇದೆ, ಗುಟ್ರಾಗ್ತಾ ಇದೆ, ನೀವೇ ನೋಡಿ. ಯಾಕೆಂದರೆ ನಾನು ಅತಿರೇಕವಾಗಿ ಹೇಳ್ತಾ ಇಲ್ಲ, ಹೌದಲ್ವಾ? ಒಂದೊಂದು ಸತಿ ಏನಾಗುತ್ತೆ ಅಂತಂದರೆ, ನಮ್ಮ ಮನುಷ್ಯರಲ್ಲೇ ತಗೊಳ್ಳಿ, ಅದು ಹೆಣ್ಣಾಗ್ಬೋದು ಗಂಡಾಗ್ಬೋದು, ಇದೇ ಥರ ಯಾವಾಗಲೂ ಅದೇ ಟ್ರಾನ್ಸ್ನಲ್ಲಿ ಇರ್ತಾರೆ ಜನಗಳಲ್ಲಿಗೂ.
ಇರಲಿಲ್ಲ, ಅಲ್ಲೇ ಇರು.
ಸ್ವಲ್ಪನಾದರೂ ಭಯ ಭಕ್ತಿ ಇಲ್ಲ ಅಂತ ಬೈತಾ ಇರ್ತಾರೆ. ಯಾಕೆ ಅಂತಂದರೆ ಇವ್ರು ಆ ಥರ ಆಡ್ತಾ ಇರ್ತಾರೆ. ಅಂದರೆ ಅಂಥವ್ರು ಕೂಡ ಪಾಪ ಒಳಗಡೆ ಸೆಕ್ಸ್ ಹಾರ್ಮೋನ್ಗಳು ಬ್ಲಾಸ್ಟ್ ಆಗ್ತಾ ಇರ್ತಾರೆ ಅಂತ ಅನಿಸುತ್ತೆ. ಅವ್ರು ಏನು ಮಾಡ್ತಾರೆ? ಆದರೆ ಹಿಂಗಂತಂದು ನಾವು ಮನುಷ್ಯರಲ್ಲಿದ್ದಾಗ ಅದನ್ನು ಸ್ವೀಕಾರ ಮಾಡೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ಇದು ಈ ಲೈಂಗಿಕ ಕ್ರಿಯೆ ಅನ್ನೋದು ಅತ್ಯಂತ ಸುಖದಾಯಕವಾದ ಕ್ರಿಯೆ ಆಗಿರೋದ್ರಲ್ಲಿಂದ, ಜೊತೆಗೆ ಒಬ್ಬರಲ್ಲಿ ನಡೆಯೋದಿಲ್ಲ, ಇದು ಒಬ್ಬರಿಂದ ಅಲ್ಲ, ಜೋಡಿ ಬೇಕಾಗುತ್ತೆ. ಹಂಗಾದಾಗ ಏನಾಗುತ್ತೆ ಅಂತಂದರೆ ಆ ಕಡೆಯವರಿಗೆ ಈ ಕಡೆಯವರಿಗೆ ಸಂಬಂಧಿಕರಿಗೆ ಇವೆಲ್ಲ ದ್ವೇಷ ಅಸೂಯೆಗಳಿಗೆ ಕಾರಣ ಆಗಿ ಸಾಮಾಜಿಕವಾಗಿ ಇಲ್ಲೆಲ್ಲನೂ ವ್ಯತ್ಯಾಸಗಳಾಗಿ ಜಗಳ ರಂಪಗಳಾಗುವಂಥ ಸಂದರ್ಭಗಳು ಬಹಳಷ್ಟು ನಾವು ನೋಡ್ತೀವಿ. ಅದರಲ್ಲಿದ್ದ ಮನುಷ್ಯ ಈ ಲೈಂಗಿಕ ವಿಚಾರದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಒಂದು ನಿಗ್ರಹ ಶಕ್ತಿಯನ್ನು ಇಟ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ನಾವೆಲ್ಲ ಸಮಾಜದಲ್ಲಿ ಬಾಳ್ತಾ ಇರೋದ್ರಲ್ಲಿದ್ದ ಆ ಸಮಾಜದ ಕಟ್ಟುಪಾಡುಗಳಿಗೆ ಅನುಸಾರವಾಗಿ ಇರಬೇಕಾಗುತ್ತೆ. ಈ ಲೈಂಗಿಕ ವಿಚಾರದಲ್ಲಿ ಸ್ವೇಚ್ಛೆ ಅಂತಂದು ಏನಾದರೂ ಕೊಟ್ಟುಬಿಟ್ರೆ ಅದು ಏನೇನೋ ಸಾಮಾಜಿಕ ತಲ್ಲಣಗಳು, ಪಲ್ಲಟಗಳು, ಮತ್ತೇನೇನೋ ಆಗುವಂಥ ಅವಕಾಶ ಇರುತ್ತೆ. ಹೌದಲ್ವಾ? ಇರಲಿ. ಮತ್ತು ನಮ್ಮ ಈ ವೆರೈಟಿ ಸೆಕ್ಸಿ ರಾಣಿ ವಿಚಾರಕ್ಕೆ ಬರೋದಾದರೆ, ಈಕೆ ಇನ್ನು ಕೆಲವು ನಡಾವಳಿಗಳು ಹೇಳಬೇಕು. ಏನಂತಂದರೆ, ಇವಳು ಅಷ್ಟೇ ಅಗ್ರೆಸಿವ್ ಆಗಿ ಮತ್ತು ರೋಪ್ ಮಾಡುವಂತಹ ವ್ಯಕ್ತಿತ್ವ. ಈಗ ಏನಾದರೂ ಈಗ ಮೇವು ಹಾಕ್ತಾ ಇರ್ತೀವಿ ಅಂದ್ಕೊಳ್ಳಿ, ಅಯ್ಯೋ ಇದರ ಆರ್ಭಟ ನೋಡಬೇಕು, ಯಾವ ಮೇಕೆನೂ ಹತ್ರಕ್ಕೆ ಬರಬಾರ್ದು, ಏನು ಅಷ್ಟೊಂದು ಅಸೂಯಾಪರತೆ, ಅಷ್ಟೊಂದು ಆಕ್ರಮಣಕಾರಿ ವ್ಯಕ್ತಿತ್ವ. ಅಬ್ಬೋ ಅಂತ ಅರ್ಚೋದೇನು, ಗಾಂಧಿಯಲ್ಲಿ ಯಾರು ಅಕ್ಕಪಕ್ಕ ಯಾರು ಇರಲೇಬಾರ್ದು, ಆ ಥರ ಆಟ ಆಡುತ್ತೆ. ಅದಕ್ಕೆ ಒಳ್ಳೆ ಮೈ ಕೂಡ ಇರುತ್ತೆ ಇದಕ್ಕೆ. ಇದರ ಆಟ ನೋಡಿಬಿಟ್ಟೆ ಎಷ್ಟೋ ಸತಿ ನಾನು ಒಂದು ಬೆತ್ತ ತಗೊಂಡು ಸರಿಯಾಗಿ ಬ್ಯಾಟಿಂಗ್ ಮಾಡ್ತಿರ್ತೀನಿ. ಹಿಂಗಾಗೆ ಇನ್ನು ನಾನು ಏನಾದರೂ ಹತ್ರಕ್ಕೆ ಹೋದರೆ ಸಾಕು, ಈಗ ಮಾತು ಈ ಕ್ಯಾಮ್ರಾ ಹಿಡ್ಕೊಂಡು ಹತ್ರಕ್ಕೆ ಹೋದರೆ ಸಾಕು, ನಾನೇನೋ ಮಾಡೋಕ್ಕೆ ಬಂದಿದ್ದಾನೆ ಅಂತಂದು ಓಡಿಬಿಡುತ್ತೆ. ಇಲ್ಲ ಅಂದರೆ ಈಕೆ ಇನ್ನು ಹಲವಾರು ರಾಸಲೀಲೆಯ ಚಟುವಟಿಕೆಗಳನ್ನ ನಾನಿನ್ನ ಇಲ್ಲಿ ಸೆರೆ ಇಡ್ಬೋದಾಗಿತ್ತು. ಕೆಲವು ಮಾತ್ರ ಹಿಡಿದು ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ಇಷ್ಟೇ ಅಂತಂದಲ್ಲ, ಈಕೆ ಎಷ್ಟು ಜಾಣಳು ಅನ್ನೋದಕ್ಕೆ ಅವಳ ಒಂದು ಏನು ಆರೋಗ್ಯದ ಬಗ್ಗೆ ಇವಳು ವಹಿಸೋ ಎಚ್ಚರಿಕೆಯನ್ನು ನೀವಿಲ್ಲಿ ನಿಮಗಿಲ್ಲೊಂದು ತುಣುಕು ತೋರಿಸ್ತೀನಿ ನೋಡಿ. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಹಟ್ಟಿಯಲ್ಲಿ ಕೂಡಾಕ್ದಂಗಿರೋದ್ರಿಂದ ಈಕೆ ಏನು ಮಾಡ್ತಾಳೆ ಅಂತಂದರೆ, ಕಡಿಮೆ ಅಂದರೆ ಒಂದು 100 ರೌಂಡ್ ಹಟ್ಟಿಯಲ್ಲೇ ಹಿಂಗೆ ವಾಕ್ ಮಾಡ್ತಾಳೆ, ಗೊತ್ತಾ? ನೋಡ್ತಾ ಇದ್ದೀರಲ್ವ? ಈಗ ಆ ಕಡೆ ಹೋಗೋದು, ತಲೆ ಹಿಂಗೆ ಅಂದ್ಕೊಂಬೋದು, ತಲೆ ಎಕ್ಸಸೈಸು, ಕಾಲು ಎಕ್ಸಸೈಸು, ಬಾಡಿ ಎಕ್ಸಸೈಸು ನೋಡ್ತಿದ್ದೀರಲ್ವ? ಈ ವಿಚಾರದಲ್ಲಿ ಪೂರ್ತಿ ನಮ್ಮ ಎಷ್ಟೋ ಮನುಷ್ಯರಾದ ನಮ್ಮ ಎಷ್ಟೋನು ಕಲ್ತ್ಕೋಬೇಕು. ಸುಮ್ಮನೆ ಮೈ ಬೆಳೆಸ್ಕೊಳ್ತಿರ್ತಾರೆ ಒಂದೇ ಕಡೆ ತಿಂದು. ಇವಳು ನೋಡು ಎಷ್ಟು ನೀಟಾಗಿ ರೌಂಡ್ ಹೊಡೆದು ಎಕ್ಸಸೈಸ್ ಮಾಡ್ಕೊಳ್ತಿದ್ದಾಳೆ. ಅದಕ್ಕೆ ಅಂದಿದ್ದು ಇವಳದು ಬಹಳಷ್ಟು ಕಲರ್ಫುಲ್ ವ್ಯಕ್ತಿತ್ವ. ಇರಲಿ ವೀಕ್ಷಕರಾದ ನಿಮಗೆ ನಾನು ಈ ಮಧ್ಯೆ ಬರೀ ಕುರಿ ಮೇಕೆದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ನಿಮಗೆ ಅದು ಒಳ್ಳೆ ಅನುಕೂಲವಾದಂಥ ಮಾಹಿತಿನೇ ಕೊಡ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಿಮ್ಮ ರಿಯಾಕ್ಷನ್ಗಳು, ನಿಮ್ಮ ಕಾಮೆಂಟ್ಗಳಿಂದ ನನಗೆ ಅದು ಗೊತ್ತಾಗುತ್ತೆ.
ಎಷ್ಟೋ ಸತಿ ಏನಾಗುತ್ತೆ ಅಂದರೆ, ಒಂದೇ ವಿಚಾರದ ಮೇಲೆ ನಿರಂತರವಾಗಿ ಒಂದು ಹರಿಕತೆ ಥರ ಮಾಡ್ತಾ ಇದ್ದರೆ ಅದೊಂದು ಬೋರ್ ಕೂಡ ಆಗಬಹುದು. ಇಂಥದ್ದೊಂದು ಮಧ್ಯದಲ್ಲಿ ಒಂದು ಮನರಂಜನಾತ್ಮಕವಾದಂತಹ ಒಂದು ವಿಷಯದ ಮೇಲೆ ವಿಡಿಯೋ ಮಾಡೋಣ ಅಂತಂದು <laughs> ಇದನ್ನು ಮಾಡ್ದಂಗಾಯಿತು. ಜೊತೆಗೆ ಒಂದು ಪ್ರಾಣಿಗಳ ಬಗ್ಗೆ, ಅವುಗಳ ವರ್ತನೆ ಬಗ್ಗೆನೂ ನಿಮಗೆ ತಿಳಿಸ್ದಂಗೂ ಆಗುತ್ತೆ ಅಂತಂದು ನಾನು ಈ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ನಿಮಗೆ ಇದು ಮನರಂಜನೆ ಸಿಕ್ಕಿದ್ದರೆ, ಖುಷಿಯಾಗಿದ್ದರೆ, ಆಗಾಗ ಮಧ್ಯದಲ್ಲಿ ಇಂಥದ್ದು ಏನಾದರೂ ಮಾಡೋಕ್ಕೆ ನನಗೆ ಪ್ರೇರಣೆ ಆಗಬೇಕು ಅಂತಂದರೆ ಅದು ನಿಮ್ಮ ಕಾಮೆಂಟ್ಗಳ ಮೂಲಕ ತಿಳಿಸಿದಾಗ ನಾನು ಹೀಗೆ ಇಂಥದ್ದೇ ಒಂದು ಮನರಂಜನಾತ್ಮಕವಾದಂತಹ ಒಂದು ಹಾಸ್ಯಭರಿತವಾದಂತಹ ವಿಡಿಯೋಗಳನ್ನೂ ಕೂಡ ಆಗಾಗ ಮಧ್ಯದಲ್ಲಿ ಹಾಕ್ತಾ ಇರ್ತೀನಿ. ಅದಕ್ಕೆ ಕಾಮೆಂಟ್ ಮಾಡಿ ಮತ್ತು ನನ್ನ ಪರಿಶ್ರಮಕ್ಕೆ ನೀವು ಲೈಕ್ ಮಾಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ನಮ್ಮ ರೈತರು ನನ್ನ ಒಪ್ಕೊಳ್ತಾರೆ, ಎಷ್ಟೋ ಫೋನ್ ಮಾಡಿ ಕೂಡ ಹೇಳ್ತಾರೆ. ಆದರೆ ಅವರಿಗೆ ಸಬ್ಸ್ಕ್ರೈಬ್ ಮಾಡೋದಿರಲಿ, ಲೈಕ್ ಮಾಡೋದು, ಈ ಥರ ಒಂದು ಬಟನ್ ಇರುತ್ತೆ, ಅದರ ಮೇಲೆ ಸುಮ್ಮನೆ ಒತ್ತಿದರೆ ಸಾಕು, ಲೈಕ್ ಆಗುತ್ತೆ. ಆ ಥರ ನೀವು ಕೊಡೋದು ಲೈಕ್ಗಳು ಈ ವಿಡಿಯೋಗಳು ಹೆಚ್ಚು ಜನಕ್ಕೆ ರೀಚ್ ಆಗೋಕೆ ಅನುಕೂಲ ಆಗುತ್ತೆ. ಯಾಕೆ ಹೇಳ್ತಿದ್ದೀನಂದರೆ, ನಮ್ಮ ರೈತರಿಗೆ ಎಷ್ಟೋ ಜನಕ್ಕೆ ನೋಡಿ ಖುಷಿ ಪಡ್ತಾರೆ, ಆದರೆ ನನಗೆ ಪ್ರೋತ್ಸಾಹ ಕೊಡೋದು ಹೇಗೆ ಅಂತಂದು ಕೂಡ ಗೊತ್ತಿರೋದಿಲ್ಲ. ಅದಕ್ಕಾಗಿ ಹೇಳಿದೆ, ಲೈಕ್ ಮಾಡಿ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇಂಥದ್ದೇ ಒಂದು ಸ್ವಾರಸ್ಯವಾದಂತಹ ಒಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಆ ತನಕ ನಮಸ್ಕಾರ.